ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ ನಮ್ಮ ಆನಂದ ಈ ಹಸಿರಿನ ಜೊತೆಗೆ ಈ.
ನಾವು ಶ್ರೀಕರ್ ಕಂಪ್ನಿಯಿಂದ ಈ ಒಂದು ನಿಮ್ಮ ಒಂದು ಹೊಸೂರು ಗ್ರಾಮದಲ್ಲಿ ಮೆಕ್ಕೆಜೋಳ ಕ್ಷೇತ್ರೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಮೆಕ್ಕೆಜೋಳ ಕ್ಷೇತ್ರ ಶರಣಪ್ಪ ಅವರ ಒಂದು ಇದರಲ್ಲಿ ತೋಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ಷೇತ್ರೋತ್ಸವದ ವಿಶೇಷತೆ ಸರ, ಈ ನಾವು ಇವತ್ತು ಮೆಕ್ಕೆಜೋಳ ಕ್ಷೇತ್ರ ಮಾಡ್ತಕ್ಕಂಥ ತಳಿಯ ಹೆಸರು ಶ್ರೀಕರ್ ಕಂಪ್ನಿದು one eight nine, Shrikar one eight nine. ಈ ತಳಿ ಏನೈತಿ ನಿಮ್ಮ ಊರಲ್ಲಿ ಇವತ್ತು ನಿಮ್ಮ ಊರು ಇದರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ.
ಇದು ಒನ್ ಏಟ್ ನೈನ್ ಅಂತ Three zero double three
ಇದು one eight nine sir. ಅದು ಮೂವತ್ತೊಂಬತ್ತು, ಅದು ಬೇರೆ ಸರ್. ಅದು ಇದಕ್ಕಿಂತ ಇಂಪ್ರೂವ್ಡ್ ಹೈಬ್ರಿಡ್ ಸರ್. ಅದು ಇಂಪ್ರೂವ್ಡ್ ಅದಕ್ಕೆ ಐತಲ್ಲ ಸರ್, ಅದನ್ನ ನೀರಾವರಿಗೆ ಹಾಕ್ತಾರೆ, ಅದಕ್ಕೆ ಒಣ ಬೇ ಒಣ ಬೇಸಾಯಕ್ಕೆ ಮಾಡ್ತಾರೆ ಸರ್. ಇದು ಐತಲ್ಲ ಸರ್, ಜಾಸ್ತಿ ನಾವು ಐತಲ್ಲ ಇದು ಒನ್ ಏಟ್ ನೈನ್ ಒಣ ಬೇಸಾಯಕ್ಕೆ ಹಾಕ್ತಾರೆ ಸರ್. ಇದು ಐತಲ್ಲ ಸರ್, ಎಷ್ಟು ಇದು ಮೂರು ಎಕರೆ ಸರ್. ಇದು ಮೂರು ಎಕರೆ ಇದು ಪೂರ್ತಿ ಸರ ತುದಿ ತುಂಬ ಕಾಳಾಗಿದೆ ಸರ್. ಇದು ಸ್ವಲ್ಪ ಹಿಂಗಾಗ್ತಂದ್ರೆ ಸ್ವಲ್ಪ ಇದು ಗೊಬ್ಬರ ಪ್ರಾಬ್ಲಮ್ ಇಂದ ಆಗ್ತದೆ ಸರ್. ಹೌದ್ರಿ, ಗೊಬ್ಬರ ಪ್ರಾಬ್ಲಮ್ ಆಗಿದೆ ಸರ್. ಇದು ಐತಲ್ಲ ಸರ್, ಕಾಳು ಐತಲ್ಲ ಸರ್, ಕಲರ್ ಭಾಳ ಚೆನ್ನಾಗಿದೆ ಸರ್, ಕಲರ್ ಭಾಳ ಚೆನ್ನಾಗಿದೆ. ನಿಮ್ಗೆ ಐತಲ್ಲ ಸರ್, ಸಾಲಿಂದ ಸಾಲಿಗೆ ಇದು ಲೆಂತ್ ಸರ್, ಉದ್ದ ಲೆಂತ್ ಉದ್ದ ಸರ ನಲ್ವತ್ತಾರರಿಂದ ನಲ್ವತ್ತೇಳು ಕಾಳು ಐತೆ ಸರ್. ನೀವು ಎಷ್ಟೋ ಕಂಪ್ನಿ ಇದನ್ನ ನೋಡ್ರಿ ಸರ್, ತಿನಿ ಈ ಟೈಪ್ ಉದ್ದ ಎಲ್ಲಿ ಇರಲ್ಲ ಸರ್. ಇದು ಕಂಡಪಟ್ಟಿ ಉದ್ದ ಬರುತ್ತೆ ಸರ್, ಆಲ್ಮೋಸ್ಟ್ ಹಿಂಗಿರುತ್ತೆ.
ಎಂಟು ಮೂವತ್ತೊಂಬತ್ತು ಲಾಸ್ಟ್ ಸರ್.
ಕೆಲವೊಂದು ಎಲ್ಲೋ ಐತಲ್ಲ ಸರ್, ಮೂವತ್ತೇಳು ಮೂವತ್ತೆಂಟು ಹಂಗಿರುತ್ತೆ ಸರ್. ಇದು ನಲ್ವತ್ತಾರು ನಲ್ವತ್ತೇಳು ಮಟ್ಟ ಬರುತ್ತೆ ಸರ್. ರೌಂಡ್ ಸಿಕ್ಸ್ ಸರ್. ಇದು ಹದಿನಾಲ್ಕರಿಂದ ಹದಿನಾರು ಹನ್ನೆರಡು ಇರ್ತದೆ ಸರ್. ಇದು ಹೊರವಲ್ದು ಸರ್, ಇದು ತಳಿ ಇದು ಹೊರವಲ್ದು. ನಿಮ್ಗೆ ಒಳ್ಳೆ ಇದು ಐತಲ್ಲ ಸರ್, ಇಳುವರಿ ಕೊಡ್ತದೆ ಸರ್. ಈ ವರ್ಷಕ್ಕೆ ಐತಲ್ಲ ಸರ್, ಉತ್ತ ಇದು ಮಳೆ ಉತ್ತಮ ಮಳೆ ಇರೋದ್ರಿಂದ ಏನಂದ್ರೆ ಐತಲ್ಲ, ಎಕರೆಗೆ ಇಪ್ಪತ್ತೈದು ಗಂಟೆ ಮಟ್ಟ ಬರ್ತದೆ ಸರ್. ಎಕರೆಗೆ ಇಪ್ಪತ್ತೈದು ಗಂಟೆ ಇದು ಒಣ ಬೇಸಾಯ ಸರ್ ಇದು ಹೇಳೋದು. ಹಾಂ ಸರ್, ಹೌದಾ?
ನೀರಾವರಿ ಈಗ ಇದಕ್ಕಿಂತ ಇಂಪ್ರೂವ್ಮೆಂಟ್ ಆಗುತ್ತೆ.
ಈಗ ಒಣ ಬೇಸಾಯನ
ಹಾಂ ಸರ್,
ಇದಕ್ಕೆ ಇಷ್ಟ ಆಗೈತೆ ಅಂದ್ರೆ ಅದಕ್ಕಿಂತ ಜಾಸ್ತಿ ಆಯ್ತು.
ಸರ್, ಈಗ ಒಣ ಬೇಸಾಯನ ಇದು
ಹಾಂ ಅದೇ ಸರ್ ಹೇಳ್ತಾರೆ ನಾನು, ಹೌದಲ್ಲ?
ಗೊಬ್ಬರ ಮತ್ತು ನೆಲ ಗುಡ್ಡಕ್ಕೆ
ಭಾಳ
ಈಗ ಹಿಂಗಾಗಿ ಹಿಂಗಂದ್ರೆ
ಭೂಮಿ ಚೆನ್ನಾಗಿ ಫಲವತ್ತತೆ
ಬರ್ತದೆ ಆಗುತ್ತೆ.
ಹಿಂಗಾಗಿ ಹಾಂ.
ಮತ್ತೆ
ಇನ್ನೊಂದು ಸರ ನಮ್ಮ ಕಂಪ್ನಿಯಲ್ಲಿ ಸರ ಇದಕ್ಕಿಂತ ಐತೆ ಸರ್ ಇಂಪ್ರೂವ್ಡ್ ಹೈಬ್ರಿಡ್ ಭಾಳ ಅದ ಸರ್. ನಮಗೆ ನೀರಾವರಿಯಲ್ಲಿ ಐತೆ ಸರ್, ನೀರಾವರಿಗೆ ಬಂದ್ರೆ ನಾವು ಏಟ್ ಒನ್ ಡಬಲ್ ನೈನ್ ಅಂತ ಬರ್ತದೆ ಸರ್. ನೀರಾವರಿಗೆ ಏಟ್ ಒನ್ ಡಬಲ್ ನೈನ್ ಮತ್ತು ಸೈರಾ ಅಂತ ಬರ್ತದೆ ಸರ್. ನಿಮಗೆ ಆಗ್ರೋದಲ್ಲಿ ಹೋದ್ರೆ ಮೂವತ್ತು ಮೂವತ್ತ್ಮೂರು ಒನ್ ಏಟ್ ನೈನ್ ಮತ್ತು ಬಲ್ವಾನ್ ಅಂತ ಮೂರು ತಳಿ ಬರ್ತದೆ ಸರ್.
ಹಾಂ, ಬಲ್ವಾನ್ ಸರ್. ನಿಮ್ಮಲ್ಲಿ ಜಾಸ್ತಿ ಸ್ವಲ್ಪ ಬಲ್ವಾನು ಒನ್ ಏಟ್ ನೈನ್ ಐತಲ್ಲ ಸರ್, ಹಾಕ್ತಾರೆ ಸರ್. ಮೂವತ್ತು ಮೂವತ್ತ್ಮೂರು ಐತಲ್ಲ ನೀರಾವರಿಗೆ ಹಾಕ್ತಾರೆ ಸರ್.
ನಲ್ವತ್ತು ಬರ್ತದೆ.
ಇದರ ವಿಶೇಷತೆ ಇದನ್ನ ಹೇಳ್ಕಂತ ಇದೆ ಸರ್. ಇದು ನೀವು ಜಾಸ್ತಿ ಐತಲ್ಲ ಸರ್, ನಾವೇನು ಎಲ್ಲರಿಗೂ ಐತಲ್ಲ ಸರ್ ನಾವು ಹಾಕೋಣ. ನೀವು ಆಲ್ರೆಡಿ ಉಪಯೋಗ ಮಾಡಿದ್ರೆ ಅದಿರಿ, ಯಾರು ಉಪಯೋಗ ಮಾಡಿಲ್ಲ, ನೀವು ಆಲ್ರೆಡಿ ಬೇರೆ ಬೇರೆ ಕಂಪ್ನಿ ಹಾಕ್ತಿರ್ತೀರಲ್ಲ.
ಮಾಡಿ
ಈಗ ನಾವೇನು ಬಿಡಪ್ಪ ಬಂದು ನಾವೆಲ್ಲ ಐತೆ ನಮ್ಮದೇ ಕಂಪ್ನಿ ಯಾಕಂತ ಹಾಕ್ತೀರಿ ಅಂತ ನಾವು ಹೇಳಕ್ ತಯಾರಿಲ್ಲ. ಆದ್ರೆ ಒಂದೇ ಈಗ ನೀವು ನಾವು ಕರ್ಕೊಂಬಂದು ತೋರ್ಸೋದ್ರಿಂದ ನಿಮ್ಗೆ ಐತಲ್ಲ ಸರ್ ಅನುಭವ ಆಗ್ತೈತಿ. ಈಗ ನಾವು ಎಲ್ಲೇ ಬಂದೈತಲ್ಲ ಸರ್, ನಾಳೆ ನಾಳೆ ಆಗ್ರೋದಾಗ ಆಯ್ತು ಇಲ್ಲ ಮಾರ್ಕೆಟ್ನಾಗ ಆಯ್ತು ಬಂದು ನಾವು ಬೀಜ ತಗೊಳ್ರಿ ಅಂತ ಹೇಳ್ತೀವಿ. ಸಹಜ ಈಗ ನಮ್ಮ ಮೇಲೆ ನಿಮ್ಗೆ ವಿಶ್ವಾಸ ಬರೋದಿಲ್ಲ, ವಿಶ್ವಾಸ ಬರೋದಿಲ್ಲ. ಈಗ ಐತಲ್ರಿ, ಈಗ ಇದನ್ನ ಬಂದು ನಾವು ಈ ಟೈಪ್ ಇಲ್ಲಿ ಕರ್ಕೊಂಬಂದು ತೋರ್ಸೋದ್ರಿಂದ ಐತಲ್ರಿ ನಿಮಗೆ ಐತಲ್ಲ ಪ್ರಾಕ್ಟಿಕಲ್ ಆಗಿ ಗೊತ್ತಾಗುತ್ತೆ ಏನೈತಿ
ನೋಡಿ ಮೇಲೆ ಹೆಂಗೆ.
ಕಣ್ಣಾರೆ ನೋಡಿದ್ರ
ಏನಿಲ್ಲ ಅನ್ನೋದು. ಹೌದಾ? ಈಗ ನಾವು ಅಲ್ಲಿ ಬಂದು ಸುಮ್ಮನೆ ಐತಲ್ಲ ಇಲ್ರಿ ನಮ್ ನಮ್ ತಗೊಳ್ರಿ ನಿಮ್ ತಗೊಳ್ರಿ ಅಂದಾಗ ಐತಲ್ಲ, ನೀವು ಸಹಜ ಒಂದೇ ಒಂದು ಏನ್ ಬಿಡಪ್ಪ ಕಂಪ್ನಿ, ಹಾ
ಕಣ್ಣಾರೆ ನೋಡೋದಕ್ಕೆ ಬದಲಿ ಆಗುತ್ತಾ, ನೀವು ಹೇಳೋದಕ್ಕೆ ಬದಲಿ ಆಗುತ್ತೆ.
ಹಾಂ, ಬರಲಿ ಅದು ಹೆಂಗೆ ಮ್ಯಾಲೆ ನೋಡಿ ನೋಡು.
ಈಗ ಕಂಪ್ನಿ ಇದ್ರ ಸಲುವಾಗಿ ಅಂತ ನಾ ಹೇಳ್ಬಿಡ್ತೀರಿ ಸರ್. ಹಾ ಇದು
ಮತ್ತೆ ಹೇಳ್ದಂಗೆ
ಅಲ್ಲಿ ಮ್ಯಾಲೆ ಮ್ಯಾಲೆ ಮಾ
ತುದಿ ತುಂಬಾ ಕಾಳಾಗತ್ತೆ ಸರ್, ಪೂರ್ತಿ ಐತೆ ಸರ್, ಲಡ್ಡು ಐತೆ ಹೊರಗೂ ಅಷ್ಟು ಬರ್ತದೆ ಸರ್, ಅಷ್ಟು ಗೆದ್ದಾಗ್ತದೆ ಸರ್. ನಾವ್ ಇನ್ನೂ ಸ್ವಲ್ಪ ಐತಲ್ರಿ, ನಾವು ಪೊಟ್ಯಾಶು ಇಂಥವು ಹಾಕೋದ್ರಿಂದ ಐತಲ್ ಸರ್, ಏನ್ ಸಣ್ಣ ಪುಟ್ಟ ಗ್ಯಾಪ್ ಇಲ್ಲ ಅದು ಕೂಡ ಇದಾಗ್ತದೆ ಸರ್.
ಇದಕ್ಕೆ ಈ ತರ ಬಂದ್ಬಿಡುತ್ತ.
ನೀವು ಸರ
ಎಲ್ಲರೂ ಅಲ್ಲಿ ಬಂದ್ ನೋಡಿ, ಹೆಂಗೆ ಬಂದ್ ನೋಡು.
ಆದ್ರೆ ನೈಂಟಿ ಪರ್ಸೆಂಟೇಜ್ ಸತ್ತಂಗ.
ಹ್ಞೂ
ಹಾ ಆಯ್ತು ಸರ್, ಆಯ್ತು.
ನೀರು
ನೀವು ಐತಲ್ ಸರ ಬಿತ್ತನೆ ಮಾಡ್ಬೇಕಾರೆ ಸರ್, ಎಕ್ರಿಗೆ ಐತಲ್ ಸರ ಎಂಟು ಕೆಜಿ ಬೀಜ ಹಾಕ್ಬೇಕು ಸರ್.
ಈಗ ಮಳೆಗೆ ಆತ.
ಎಕ್ರಿಗೆ ಐತಲ್ ಸರ್ ಎಂಟು ಕೆಜಿ ಬಿತ್ತನೆ ಬೀಜ ಹಾಕ್ಬೇಕು
ಹ್ಮ್ ಜಾಸ್ತಿನೇ ಹಾಕ್ತಾರ, ಜಾಸ್ತಿನೇ ಹಾಕ್ತಾರ. ಆಡೋರ್ಲ ಆಡೋರ್ಲ
ಅಲ್ಲ ಸರ್. ಇಲ್ಲ ಇಲ್ಲ ಸರ್, ಅದು ಎಂಟು ಕೆಜಿ ಸಾಕು ಸರ್. ಎಂಟು ಕೆಜಿ ಎಕ್ರಿಗೆ ಎಂಟು ಕೆಜಿ ಹಾಕ್ಬೇಕು ಸರ್. ಬಿತ್ತ ಮುಂದೆ ಸರ್ ಸಾಮಾನ್ಯವಾಗಿ ನೀವು ಎಲ್ಲರೂ ಐತಲ್ಲ ಡಿ ಎಸ್ ಪಿ ಅದ ಇಪ್ಪತ್ತು ಇಪ್ಪತ್ತು ಹಾಕಿ ಹಾಕ್ತಾರೆ ಸರ್. ಏನ್ರಿ ಎಂಟು ಕೆಜಿ ಬೀಜ ಹಾಕೋದ್ರಿಂದ ಐತಲ್ಲ ಸರ್, ನಾವು ಒಂದ್ ಎಕರೆಗೆ ಐತಲ್ಲ ಸರ್ ಇಪ್ಪತ್ತಾರು ಸಸಿಗಳು ಕೂಡ್ತಾವೆ ಸರ್. ಒಂದ್ ಎಕರೆಗೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಸಸಿಗಳು ಕೂಡಿದಾಗ ಮಾತ್ರ ಐತಲ್ಲ ಸರ್ ನಾವು ಉತ್ತಮ ಇಳುವರಿ ಪಡ್ಲಿಕ್ಕೆ ಸಾಧ್ಯ ಆಗ್ತದೆ, ಉತ್ತಮ ಇಳುವರಿ ಪಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿಂದ ಯಾರು ನಿಮ್ಮ ಯಾರು ಮಾತಾಡಿದ್ರೆ ಮಾತಾಡಿ ಸರ್.
ಇಲ್ಲ, ಅವ್ರು ಹಾಕ್ಯಾರ ನೋಡ್ರಿ, ಅವ್ರು ವರ್ಷ ಹಾಕ್ತಾರೆ. ನಾನು ಅಲ್ಲೇ ಹೇಳ್ಬಿಟ್ಟಿನಿ, ಮಾತಾಡಿಲ್ಲ. ನಾವೇ ನೋಡಿದ್ವಿ, ಆ ಇದು ನೋಡಿದ್ದಿಲ್ಲ ನಾವು.
ಇದು ಒನ್ ಏಟ್ ನೈನ್ ಸರ ನಿಮಗೆ
ರಮೇಶ ನಾವ್ ಇಲ್ಲೇ ಮಾತಾಡ್ತೀವಿ, ನಿಮ್ ಕೂಡ ಜಗ್ ಮಾತಾಡ್ತೀವಿ.
ಮಾತಾಡಕ್ಕೆ ಏನೈತೆ ಇಲ್ಲಿ? ಕಣ್ಣಿಲ್ ನೋಡಿಂದ ಅಲ್ಲ ಅಲ್ಲಣ್ಣ, ಅಲ್ಲ ಲಂಗರಣ ನೀನು.
ಕಾಯಂ ಕಾಯಂ ಕಸ್ಟಮರ್ ಹೇಳು ಹಿಂದ.
ಬೀಗ್ರಿ ಎಲ್ಲ ಎಲ್ಲರಿಗೂ ಇಲ್ಲಿ ದೈದವ್ರು ಬಂದಾರ, ಅವ್ರಿಗೆ ಹೇಳ್ತಾರ, ಬೀಗ್ರಿ ಹೇಳ್ತಾರ ಅಲ್ಲೇ.
ಎಲ್ಲರಿಗೂ ಬೀಗ್ರ ಅಂತಲ್ಲ ಇದಲ್ಲ.
ಹ್ಮ್ ಬೀಗ್ರಿಗೆ ಅಸಹ್ಯ ಹೇಳ್ತಾರ ಅವ್ರು ಏನಾರ.
ಈಗ ನಾವು ಕಂಟಿನ್ಯೂ ಶ್ರೀಕಾರ ಯೂಸ್ ಮಾಡ್ಕೊಂತ ಎಂಟರಿಂದ ಎಂಟರಿಂದ ಹತ್ತು ವರ್ಷದಿಂದ ನಾವು ಕಂಟಿನ್ಯೂ ಯೂಸ್ ಮಾಡ್ಕೊಂತ ಬಂದ್ವಿ ಶ್ರೀಕಾರನ್ನ. ಆದ್ರೆ ಈ ವರ್ಷನೂ ಸಜ್ಜಿನ ಶ್ರೀಕಾರನ ಹಾಕಿವಿ ನಾವು. ಅದು ಒಳ್ಳೆ ನಮಗೂ ಚೆನ್ನಾಗಿ ಅನ್ಸೈತ್ರಿ. ಆದ್ರೆ ಈ ಕಂಟಿನ್ಯೂ ನಾವೇನ್ ಮಾಡ್ತೀವಿ ಅಂತಂದ್ರೆ ಎಂಟರಿಂದ ಹತ್ತು ವರ್ಷದಿಂದ ಈ ಏನ್ ನಮ್ಮ ಹುಬ್ಳಿ ಸರ್ಕಲ್ ಐತಲ್ಲ ಮೂವತ್ತು ಮೂವತ್ಮೂರು ಇಷ್ಟು ದಿವಸ ನಾವು ತೋಟದಾಗ ಯೂಸ್ ಮಾಡಿದ್ವಿ. ಆದ್ರೆ ಈಗ ಸದ್ಯ ನಾವು ಈ ನೋಡಕ್ಕಾಗಲಿ ಅಂದ್ರೆ ಇದು five zero one eight ಇದು ನಾವೀಗ ಒಂದು ಈ ನಾನು ನೋಡಕ್ಕಾಗ್ಲಿ ಇದು ಹೊಸದಂತ ನನಗೆ ಅನ್ಸಕತ್ತೈತ್ರಿ.
one eight nine
ಆದ್ರೆ ನೆಕ್ಸ್ಟ್ ಟೈಮ್ ಇದನ್ನ ನಾವು ಮಾಡ್ತೀವಿ ಮಾಡ್ತೀವಿ.
thank you sir.
ಮೂವತ್ಮೂರು ಇದಕ್ಕಿಂತ ರೇಟ್ ಜಾಸ್ತಿ ಅದ. ಅಲ್ಲ, ಮೊನ್ನೆ ಹಜಾರ್ ತೋರಿಸಿದ್ದೆ ಇದು ಹೆಂಗ್ ಹೆಂಗ್ ಒಣಗತ್ತ ಹಂಗಂಗ ನಮ್ಮ ಶ್ರೀಕಾರ ಬಾಲವನ ಎರಡು.
ಮುಂದೆ ಅಲ್ಲೇ ಅಲ್ಲಿ ಬರ್ರಿ,
ಏ ಬಸಣ್ಣ, ರಾಮಕೃಷ್ಣ ಮಾಡ್ತಾನ. ಕಾಕ, ಬಾ ನೀ ಬಾ, ಬಾ ಇಲ್ಲಿ.
ಬರ್ರಿ ಯಜಮಾನ್ರೆ, ಬರ್ರಿ
ಇಲ್ಲಿ ಬಾ, ನೀ ಬಾ, ಇರತ್ತೆ.
ಈ ಶಿವು
ಅಲ್ಲೇ ಅಲ್ಲೇ ಅಲ್ಲೇ
ಇಲ್ಲಿ ಇಲ್ಲಿ.
ಶಿವು ಏ ಶಿವು, ಫೋಟೋ ತಗೋ.
ಅಲ್ಲೇ.
ಇದರ ತೆಗಿಬೇಕು ಹೆಂಗೆ?
ಅದನ್ನು ಅದನ್ನು ಹಾಂ ಹಂಗೆ ವಿಡಿಯೋ ಮಾಡು, ವಿಡಿಯೋ ಅದು ಅಂತ.
ಬೇ ಬಾ ಸುಮಣ, ಬಾ ಬಾ.
ಸಮಸ್ತ ಹೊಸೂರು ಗ್ರಾಮದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈ ಒಂದು ಒಂದು ಕಾರ್ಯಕ್ರಮಕ್ಕೆ ಶ್ರೀಕಾರ್ ಕಂಪ್ನಿಯ ಒಂದು ರೈತ ಕ್ಷೇತ್ರೋತ್ಸವ ಕಾರ್ಯಕ್ರಮ ಆಗಮಿಸಿದಂಥ ಎಲ್ಲ ರೈತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಕಂಪನಿಯ ಏರಿಯಾ ಮ್ಯಾನೇಜರ್ ಆಗಿರುವಂಥ ಸರ್ ರಾಜಶೇಖರ್ ಸರ್ ಒಂದು ಒಂದು ಕಂಪನಿಯ ವತಿಯಿಂದ ಸನ್ಮಾನ ಮಾಡೋಕ್ಕಾಗಿ ಕೇಳ್ತಾರೆ.
ತೆಗಿದೆ, ಫೋಟೋ ತೆಗಿ.
ನೀರ ನೀರು ಬಿಟ್ಟು
ಅಲ್ಲಿ ಒಂದು ಏನು ಹಾಕಿದ್ದು ಒಂದು ಸಿಕ್ಕತ್ತಲ್ಲ, ಇದೇ ಬಂದ್ರೆ ನಮ್ಮದೊಂದು ಅದು ಮಣ್ಣು.
ಉದ್ದ ಐತಿ ತೆನಿ, ಹೌದಲ್ಲ? ಹಾಂ, ತೆನಿ ಉದ್ದ ಐತಿ. ಹ್ಮ್ ಏನ್ ನೋಡಿ, ಇಷ್ಟು ಉದ್ದ ಯಾವ ಕಂಪ್ನಿ ನೋಡಿಲ್ಲ ಮತ್ತೆ ನಾನು.
ಎಲ್ಲ ರೈತರಿಗೆ ನಮಸ್ಕಾರ. ನಾವು ಶ್ರೀಕಾರ್ ಕಂಪನಿಯಿಂದ ಈ ಒಂದು ಕುಷ್ಟಗಿ ತಾಲೂಕು ಹೊಸೂರು ಗ್ರಾಮದಲ್ಲಿ ಒಂದು ರೈತ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಳ್ಳಿ ಇಟ್ಕೊಂಡಿದ್ದೀವಿ. ಕಾರಣ ಇಷ್ಟೇ, ಈ ಒಂದು ಶ್ರೀಕಾರ್ ಮೆಕ್ಕೆಜೋಳ ನೋಡ್ರಿ, ಎಷ್ಟು ದೊಡ್ಡ ತೆನೆಗಳಿದ್ದಾವೆ, ಉದ್ದ ಕೂಡ ಜಾಸ್ತಿ ಬರುತ್ತೆ, ಕಲರ್ಸ್ ಫುಲ್ ಶೈನಿಂಗ್ ಇದೆ. ಮಾರ್ಕೆಟ್ನಲ್ಲಿ ಇಂಥ ಬೀಜಗಳಿಗೆ ಒಳ್ಳೆ ರೇಟ್ ಸಿಗುತ್ತೆ, ಒಳ್ಳೆ ಬೆಲೆ ಕೂಡ ಸಿಗುತ್ತೆ. ಈ ಒಂದು ತಳಿಯ ನೋಡಿ, ಶ್ರೀಕಾರ್ ಕಂಪನಿಯ ಒನ್ ಏಟ್ ನೈನ್ ಅಂತೇಳಿ ಸಂಕರಿತ ಮೆಕ್ಕೆಜೋಳ.
ಇದನ್ನು ಎಲ್ಲ ರೈತರು ಈ ನಂಬರನ್ನು ನೆನಪಿಟ್ಕೊಳ್ರಿ, ಮುಂದಿನ ಸರಿ ಇದನ್ನೇ ಹಾಕ್ರಿ, ಇದೇ ಬೀಜ ಹಾಕ್ರಿ ಅನ್ನೋದಕ್ಕೆ ಕಾರಣ ಏನಂದರೆ, ಡೆಕೋರೇಷನ್ ನೋಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಕಂಪ್ನಿಯಿಂದ. ಒಳ್ಳೆ ಅದ್ಭುತವಾಗಿ ಈ ಒಂದು ರೈತರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಒಳ್ಳೆ ಬೆಳೆ ಬಂದಿದೆ. ಈ ಒಂದು ತಳಿಯನ್ನು ಯಾಕೆ ಹಾಕಬೇಕು ಅಂದರೆ, ಇದು ನೋಡ್ರಿ ಪ್ಯೂರ್ ಹೊರಹೊಲಕ್ಕೆ ಹಾಕುವಂಥ, ಅಂದರೆ ಒಣ ಬೇಸಾಯ ಪದ್ಧತಿಯಲ್ಲಿ ಬೆಳೆಯುವಂಥ ಒಂದು ತಳಿ ಇದು ಶ್ರೀಕಾರ ಒನ್ ಏಟ್ ನೈನ್ ಅಂತ ಒಂದು ವೆರೈಟಿ. ಈ ವೆರೈಟಿ ಅತ್ಯುತ್ತಮವಾಗಿ ಇಳುವರಿ ಬರುವಂಥ ಒಂದು ವೆರೈಟಿ ಆಗಿದೆ. ಇದು ನಿಮಗೆ ರೈತರಿಗೆ ಕೈಗೆಟುಕುವ ಬೆಲೆ ಇದೆ, ಅಂದರೆ ಕಡಿಮೆ ದರದಲ್ಲಿ, ಅಂದರೆ ಒಂದು ಮ್ಯಾಕ್ಸಿಮಮ್ ಏಳ್ನೂರಿಂದ ಆರುನೂರೈವತ್ತರಿಂದ ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಲೆವೆಲಲ್ಲಿ ಸಿಗುವಂಥ ಒಂದು ತಳಿ. ಇದರ ತೆನೆ ನೋಡ್ರಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಕಲರ್ ಚೆನ್ನಾಗಿದೆ ಅಂತೇಳಿ. ಕಲರ್ ಹೇಗಿದೆ, ಎಷ್ಟು ಉದ್ದ ಇದೆ. ರೈತರಿಗೆ ಇವಾಗ ತಾನೇ ಒಂದು ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸಿದ್ದಾರೆ. ಶ್ರೀಕಾರ್ ಸೀಡ್ಸ್ ಸಮಸ್ತ ರೈತ ಬಾಂಧವರಿಗೆ ಆತ್ಮೀಯ ಸುಸ್ವಾಗತ. ಈ ಕಂಪ್ನಿಯಿಂದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರೋ ಉದ್ದೇಶ ರೈತರಿಗೆಲ್ಲ ಒಳ್ಳೆ ಬೀಜ ಇದನ್ನೆಲ್ಲ ಬೆಳೆದಿರೋದೆಲ್ಲ ನೋಡಲಿ ನೋಡಿ ಮತ್ತು ತಮ್ಮ ಹೊಲಗಳಲ್ಲೂ ಇದನ್ನೇ ಹಾಕಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಪ್ರಾಕ್ಟಿಕಲ್ ಆಗಿ ರೈತರನ್ನ ಕರ್ಕೊಂಬಂದು ಇಲ್ಲಿ ತೋರಿಸಿ ತಮ್ಮ ಒಂದು ಹೈಬ್ರಿಡನ್ನು ಪ್ರತಿಯೊಬ್ಬ ರೈತರು ಕೂಡ ಹಾಕಲಿ ಅಂತೇಳಿ ರೈತರಿಗೆ ಕೊಡುವಂಥ ಒಂದು ಉದ್ದೇಶದಿಂದ, ಎಲ್ಲರೂ ಕೂಡ ಹೆಚ್ಚಿನ ಇಳುವರಿ ತೆಗೀಲಿ ಅನ್ನೋ ಉದ್ದೇಶದಿಂದ ಈ ಒಂದು ರೈತ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಶ್ರೀಕಾರ್ ಕಂಪನಿಯವರು ಇಲ್ಲಿ ಇಟ್ಕೊಂಡಿದ್ದಾರೆ. ಚೆನ್ನಾಗಿದೆ, ಬೆಳೆ ಕೂಡ ಒಳ್ಳೆ ರಿಸಲ್ಟ್ ಇದೆ, ಇಳುವರಿ ಕೂಡ ಒಂದು.